ಹೇಳಕ್ ಟ್ರೈ ಮಾಡ್ತಿದ್ದಂಗೆ ಮತ್ತೆ ಹಗ್ಗ ಹಾಕಿದ್ ಬೇಗ ಏಳ್ಸಿದ್ರು. ಏಳ್ಸಾದ್ಮೇಲೆ ಫೈಟಿಂಗ್ ನಿಂತೇ ಬಿಡ್ತದು. ಅದು ಅಭಿಮನ್ಯು ಜೋಡಿ ಮುಂದಕ್ಕೆ ಅರ್ಜುನನ್ ಕಟ್ಟಿದ್ರು. ಇದುವಾಗ ಹಿಂದ್ಗಡೆಯಿಂದ ಅರ್ಜುನ ಗುದ್ದದು, ಅರ್ಜುನ ಗುತ್ತೈತೆ, ಅರ್ಜುನಿಗೆ ಹಿಂಗ್ ತಿರುಗಿ ಹೊಡೆಯಕ್ ಆಯ್ತಲ್ಲ. Kanjan sir, Kanjan radio collar ಹಾಕೋ ಟೈಮಲ್ಲಿ ಹಿಡ್ದಿದ್ದದು. ರೇಡಿಯೋ ಕಾಲರ್ ಇದರಲ್ಲಿ ಎಷ್ಟಲೂರ್ ಭಾಗನೇ ಅದು. ಈಗ ಲಾಸ್ಟ್ ಟೈಮ್ ಹಿಡ್ದಿದ್ದೆಲ್ಲ ಸೀಗೆ ಅಂತ ಹಿಡಿದ್ರಲ್ಲ ಸರ್, ಅದು ಆಕ್ಚುಲಿ ಸೀಗೆ ಆನೆನೆ. ಇಲ್ಲಿ ಇದ್ರ ಹತ್ರ ಹಿಡಿದ್ರಲ್ಲ ಸರ್, ಇಲ್ಲಿ ಶಿವರಳ್ಳಿ ಈ ಕಡೆ ಎಷ್ಟಲೂರ್ ಭಾಗದಲ್ಲಿ ಹಿಡಿದ್ರಲ್ಲ, ಅದು ಸೀಗೆ ಆನೆನೆ. ಕಾಡಿಗೆ ಹೋಗ್ಬೇಕಾದ್ರೆ ಒಂದೇ ಕ್ಯಾಂಪಲ್ಲಿ ಇದ್ವಲ್ಲ, ಕಾಡೊಳಗೆ ಇದ್ದಾಗ ಶ್ರೀರಾಮನ ಅಟ್ಟಿಸ್ಕೊಂಡು ಹೋಗಿ ಸಾಯಿಸಿ ಮತ್ತೆ ಕಾಡಿಗೆ ಹೋಗಿ ಸುಮಾರು ಒಂದು ಸುಮಾರು ದಿನ ಸಿಕ್ಕಿರ್ಲಿಲ್ಲ ಗಜೇಂದ್ರ. ಆಮೇಲೆ ಅಭಿಮನ್ಯು ಕರ್ಕೊಂಡು ಹೋಗಿ ಕಾಡಿಂದ ಕರ್ಕೊಂಡ್ ಬಂದಿದ್ದು. ಅದು ತುಂಬಾ ಒಳ್ಳೆ ಆನೆ ಸರ್. ಅದು ಕನ್ನಡ ಮಾತಾಡ್ತಿತ್ತು. ಗಂಟೆ ಹೊಡಿ ಅಂದ್ರೆ ಗಂಟೆ ಹೊಡೆಯೋದು. ಕತ್ತಲ್ಲಿ ಒಂದು ಗಂಟೆ ಇತ್ತು, ಭರತ ಗಂಟೆ ಹೊಡಿ ಅಂದ್ರೆ ಗಂಟೆ ಅಲರ್ಸೋದು. ಅದ್ರ ಮಾವುತ ಒಳ್ಳೆ ಟ್ರೈನರ್ ಅವರು, ಗಿಣಿಯ ಅಂತ. ಆಕ್ಚುಲಿ ಗಿಣಿಯ ಗಜೇಂದ್ರ ಹಳೆ ಮಾವುತನೇ ಗಿಣಿಯ, ಗಿಣಿಯ ಅಂತ. ಅವಾಗ ಗಜೇಂದ್ರನ ಗಣಪತಿ ಕೊಟ್ಬಿಟ್ಟು ಇವರು ಭರತಕ್ಕೆ ಬರ್ತಾರೆ. ಭರತ ಧರ್ಮಸ್ಥಳಕ್ಕೆ ಕೊಟ್ಟಿರ್ತಾರೆ ಆನೆನ. ಆ ಗುಂಡ ಅವೆಲ್ಲ ಒಂದೇ ಟೈಮಿನ. ಅವಾಗ ಈ ಕರಡಿ ಇನ್ನು ಚಿಕ್ಕ ಹುಡುಗ, ಅವಾಗ ಸ್ವಲ್ಪ ಹಿಂಡಿನ ಜೊತೆ ಇರ್ತಿರುತ್ತೆ, ಅದು ಸ್ವಲ್ಪ ಮರಿ ಸ್ವಭಾವದ್ದು, ಅಷ್ಟೇನ್ ದೊಡ್ಡದಾಗಿರಲ್ಲ, ಒಂದ್ ಹತ್ತು ವರ್ಷದಿಂದ ಅಂದ್ರೆ ಲೆಕ್ಕ ಹಾಕಿ. ಇದೇ ಅಭಿಮನ್ಯು ಅರ್ಜುನನ್ ಕರ್ಕೊಂಡು ಹೋಗಿ ಭರತನ ಕರ್ಕೊಂಡ್ ದೇವಸ್ಥಾನದಿಂದ ಕರ್ಕೊಂಡ್ ಬಂದು ಮತ್ತೆ ಟ್ರೈನ್ ಮಾಡಿ ಆನೆನ ಯೂಸ್ ಮಾಡ್ಕೊಳ್ತಿರ್ತಾರೆ. ರೀಸೆಂಟ್ ಆಗಿ ಅದು ಅದು ಭರತ ಗಿಣಿಯನ್ನ ಸಾಯಿಸುತ್ತೆ. ಅವಾಗ ನೋಡ್ಬೇಕಾದ್ರೆ ಒಂದು ಕೋರೆ ಅಂತ ಸಿಂಗಲ್ ಇರುತ್ತೆ. ಸಿಂಗಲ್ ಇರೋದ್ರಿಂದ ಒಂದು ಕೋರೆ ಅಂದ್ರೆ ಸ್ವಲ್ಪ ಇದು ರೋಗ್ಸಿದೆ. ಅವಾಗೆಲ್ಲ ಏನಂದ್ರೆ ಅದು ಪಾಪ ಒಂದ್ ಕೋರೆ ಏನ್ ಮಾಡ್ತಿತ್ತೋ, ಸಾಯಿಸ್ತಿದ್ದೋ, ಯಾವ ಹೆಣ್ಣಾನೆ ಸಾಯಿಸಿತಿತ್ತೋ ಗಂಡಾನೆ ಸಾಯಿಸ್ತಿತ್ತೋ ಗೊತ್ತಾಗ್ತಿರ್ಲಿಲ್ಲ. ಇದೆ ಒಂದ್ ಕೋರೆ ಅಂದ್ರೆ ಸ್ವಲ್ಪ ಅದ್ರೇನೋ ಒಂಥರ ಬೇರೆ ತರ. ಆಮೇಲೆ ಲಾಸ್ಟಿಗೆ ಅದನ್ನೇ ಟಾರ್ಗೆಟ್ ಮಾಡಿ ಫೋಟೋ ತೆಗೆದು ಕಳಿಸ್ತಾರೆ. ಆರ್ಡರ್ಸ್ ಆಗಿ ಬರುತ್ತೆ. ಆರ್ಡರ್ಸ್ ಆಗಿ ಬಂದಾಗ ಕ್ಯಾಪ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಟೈಮಲ್ಲಿ ಅಲ್ಲಿ ಒಂದು ಹೆಣ್ಣಾನೆ ಕರೆಂಟ್ ಹೊಡ್ ಸತ್ತೋಗುತ್ತೆ, ಆ ಮಾದಿಹಳ್ಳಿ ಹತ್ರ. ಆ ಕರೆಂಟ್ ಹೊಡ್ ಸತ್ತೋದ ಟೈಮಲ್ಲಿ ಅದೊಂದು ನಾವು ನಿಜವಾಗ್ಲೂ ಕಣ್ಣೀರ್ ಹಾಕಿದ್ದು ಅಂದ್ರೆ ಆನೆ ಸತ್ ಸಾಯ್ಬಾರ್ದು ಅಂತ ಅವತ್ತೇ ಫಸ್ಟ್. ಆಕ್ಚುಲಿ ಅದು ಪ್ರೆಗ್ನೆಂಟ್ ಆನೆ ಸತ್ತೋಗುತ್ತೆ. ಅದೆಲ್ಲ ಇದೆಲ್ಲ ಕಾರ್ಯ ಎಲ್ಲ ಮಾಡ್ಬಿಟ್ಟು ಅದನ್ನ ಹೂಳೋದು ಅಂತ ಮಾಡ್ಬೇಕಾದ್ರೆ ಅದು ಜೆ ಸಿ ಪಿಲಿ ಎತ್ತಾಗ ಅದು ಮರಿನ ಆಚೆಗೆ ಬಂದ್ಬಿಡುತ್ತೆ. ಮರಿ ಆಚೆಗೆ ಬಂದು ಸತ್ತಿರ ಆನೆಯಲ್ಲಿ ಮರಿ ಆಚೆಗೆ ಬರುತ್ತೆ. ಆ ಮರಿ ಹೆಂಗಿತ್ತು ಅಂದ್ರೆ ಇನ್ನೊಂದ್ ಎರಡು ದಿನ ಮೂರ್ ದಿನ ಬಿಟ್ರೆ ಮರಿ ಹಾಕ್ಬಿಡ್ತಿತ್ತು. ಅದೆಲ್ಲ ಡೆವಲಪ್ ಆಗಿದೆ, ಮೈ ಮೇಲೆ ಕೂದಲು ಬಂದಿದೆ, ಉಗ್ರೆಲ್ಲ ಚೆನ್ನಾಗಿ ಬೆಳೆದಿದೆ. ಅದನ್ನ ನೋಡಿ ಬಹಳ ಬೇಜಾರಾಯ್ತು. ಅಪ್ಪನ ತುಂಬಾ ನೊಂದ್ಕೊಂಡು ಹೆಚ್ಚು ಕಡಿಮೆ ಹದಿನೈದು ದಿನ ಇಪ್ಪತ್ತು ದಿನ ಸ ಬಹಳ ಬೇಜಾರು ಮಾಡ್ಕೊಳ್ಳೋರು. ಹಾಗೆ ಆನೆ ಸತ್ತೋದ ತಕ್ಷಣ ಸತ್ತೋಗಿತ್ತು. ಅದನ್ನ ಒಂದ್ ಗುಂಡಿ ಮಾಡಿ, ಗುಂಡಿ ಅಲ್ಲ ಸುಟ್ಟಾಕ್ತಿದ್ದು ಅದು ಆಕ್ಚುಲಿ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಸುಟ್ಟಾಕ್ಬೇಕಲ್ವಾ, ಆ ಎತ್ತೋ ಟೈಮಲ್ಲಿ ಮರಿ ಆಚೆ ಬಂದ್ಬಿಡುತ್ತೆ. ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಬೇರೆ ಜಾಗ ಶಿಫ್ಟ್ ಮಾಡೋ ಟೈಮಲ್ಲಿ ಆ ಜೆ ಸಿ ಬಿ ಹಿಂಗೆ ಎತ್ಸ ಎತ್ಕೊಂಡು ಹಿಂಗೆ ಇಡೋ ಟೈಮಲ್ಲಿ ಎಳೆಯೋ ಟೈಮಲ್ಲಿ ಅದು ಮರಿ ಆಚೆ ಬಂದ್ಬಿಡುತ್ತೆ. ಮರಿ ಇನ್ನು ಫೋಟೋಸ್ ಎಲ್ಲ ಇದೆ, ಅದು ನೋಡಿದಾಗೆಲ್ಲ ಹೊಟ್ಟೆ ಉರಿಯುತ್ತೆ. ಹಾಗೆ ಜ ಜನ ಸರಿ ಇಲ್ವೋ, ಆನೆಗಳು ಸರಿ ಇಲ್ವೋ ಅಂತ ಹೇಳಕ್ಕಾಗಲ್ಲ. ನಾವು ಜನನೇ ಸರಿ ಇಲ್ಲ. ನಾವು ಇದನ್ನ ನಾವೇನೋ ಒಂದು ಮೂರು ಹೊತ್ತ ಊಟಕ್ಕೆ ಹೆಂಗೆ ಆಡ್ತೀವಿ, ಅವು ಬರೀ ಸೊಪ್ಪು ಎಲ್ಲ ತಿನ್ನೋದಕ್ಕೆ ನಾವು ಇಷ್ಟು ತೊಂದರೆ ಮಾಡ್ತೀವಿ. ನಾವು ಒಂದು ಎಕರೆಲಿ ಏನು ನಾವು ಬೆಳೆದಿರ್ತೀವಿ ಅದ್ರಲ್ಲಿ ಏನು ಒಂದು ಎಕರೆನೂ ನಾಶ ಮಾಡಲ್ಲ, ಎಲ್ಲೋ ಒಂದು ಸೈಡಲ್ಲಿ ತಿನ್ಕೊ ಹೋಗುತ್ತೆ ಹೊಟ್ಟೆ ತುಂಬ. ಅದಕ್ಕೆ ಹಿಂಗೆ ಆಡ್ಬಿಟ್ರೆ ಮನುಷ್ಯ. ಅದಾದ್ಮೇಲೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಕ್ಯಾ ಒಂದು ಕೊರೆ ಅಂತ ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕೆರಡಿ ಹತ್ರ ಸಿಗುತ್ತೆ, ಶಿವನಹಳ್ಳಿ ಕುಡಿಯ ಕೆರಡಿ ಹತ್ರ ಇರುತ್ತೆ. ಇದು ನಡ್ಕೊ ಹೋದ್ರೂ ಸಿಗ್ತಾ ಇರಲ್ಲ. ಆನೆ ಮೇಲೆ ಫಸ್ಟ್ ಹೋಗ್ತಾರೆ, ಓಡೋದೇ ಮಾಡುತ್ತೆ, ಕಾಡಿಂದ ಕಾಡಿ ಕಾಡಿಂದ ಕಾಡಿಗೆ ಹೋಗ್ತಾನೆ ಇರುತ್ತೆ. ಲಾಸ್ಟಿಗೆ ಅಪ್ಪ ಈ ಜಾಗದಿಂದ ಹೇಳಿ ಜೀಪಲ್ಲಿ ಹೋಗಿ ಅಡ್ಡ ಅದು ಎಲ್ಲಿಗೆ ಬರುತ್ತೆ, ಇದು ಹೋಗ್ತಾನೆ ಸ್ಟಾರ್ಟ್ ಆಯ್ತಲ್ಲ, ಎಲ್ಲಿ ಹೊರಟ್ರೆ ಎಲ್ಲಿಗೆ ಬರುತ್ತೆ ಅಂತ ಅಪ್ಪ ಗೊತ್ತಿರ್ತು. ಅವಾಗ ಹೋಗಿ ಅಡ್ಡ ಹೋಗಿ ಒಂದು ಜಾಗದಲ್ಲಿ ನಿಂತಿದ್ದಾಗ ಅದು ಬಂದೊಂದು ಕವಲಿಲಿ ಓಡೋ ತುಂಬಾ ನಡೆದು ಸುಸ್ತಾಗಿತ್ತಲ್ಲ, ಗೊಚ್ಚೆಲ್ಲ ಮೈ ಮೇಲೆ ಎರ್ಚ್ಕೋಬೇಕಾದ್ರೆ ಅಪ್ಪ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದ್ಮೇಲೆ ಸ್ವಲ್ಪ ದೂರ ಹೋಗಿ ಕೂತ್ಕೊಳ್ಳುತ್ತೆ, ಬೀಳಲ್ಲ, ಕೂತ್ಕೊಳ್ಳುತ್ತೆ. ಅದು ಕೂತ್ಕೊಂಡಾಗ ಆನೆ ಹಗೆ ಎಲ್ಲ ತಗೊಬಂದು ಅದು ಸ್ವಲ್ಪ ಫೈಟ್ ಮಾಡಲ್ಲ. ಅರ್ಜುನ ಅಭಿಮನ್ಯು ನೋಡಿ ಹೆದರು ಬಿಡುತ್ತೆ ಸ್ಟಾರ್ಟಿಂಗ್, ಫೈಟ್ ಏನು ಮಾಡಕ್ಕಲ್ಲ. ಲಾರಿ ಹಚ್ಚೋ ಟೈಮಲ್ಲಿ ಫೈಟ್ ಆಗುತ್ತೆ. One hour one and half hour fight ಆದ್ಮೇಲೆ ಸೀದಾ ಬಂದ ತಕ್ಷಣ ಮೇನ್ ರೋಡ್ ಶಿವನಹಳ್ಳಿ ಕೂಡಿಗೆ ಕುಂಬ್ರಳ್ಳಿ ಶಿವನಹಳ್ಳಿ ಕೂಡಿಗೆ ಹತ್ರ ಒಂದು ರೋಡ್ ಬರುತ್ತೆ ಇಲ್ಲೇ ಎಷ್ಟ್ಲೂರು, ಈಗ ಅರ್ಜುನ ಇದಾಯ್ತಲ್ಲ ಅದೇ ರೋಡು, ಡೆತ್ ಆಯ್ತಲ್ಲ ಅದೇ ರೋಡು, ಅಲ್ಲಿಗೆ ಹೋಗ್ಬೇಕಾದ್ರೆ ಮುಂಚೆ ಸಿಗುತ್ತೆ. ಅಲ್ಲೆಲ್ಲ ಆನೆಗಳು ಇವಾಗ್ಲೂ ನಿಲ್ತವೆ ಆ ಕಾಡಲ್ಲಿ. ಅವಾಗ ರೋಡ್ ಸೈಡ್ ಒಂದು ಲಾರಿ ನಿಲ್ಸಿ ಕಳಿಸ್ಬೇಕಾದ್ರೆ ತುಂಬಾ ಫೈಟ್ ಕೊಡುತ್ತೆ ಅದು. ಅವಾಗ ಹ್ಞೂ ಸಿಂಗಲ್ ಕೊರೆ ಅದನ್ನು ಮತ್ತಿಗೋಡಲ್ಲೇ ಇತ್ತು ಸ್ವಲ್ಪ ದಿನ. ನಾವು ಒಂದ್ಸಲ ಹೋಗಿ ನೋಡ್ಕೊಂಡ್ ಬಂದಿದ್ವಿ, ಮತ್ತೆ ಏನಾಯ್ತು ಗೊತ್ತಿಲ್ಲ. ಆಮೇಲೆ ಲಾಸ್ಟ್ ನಾನು ಹೇಳಿದ್ನಲ್ಲ, ಲಾರಿ ಪಲ್ಟಿ ಆದ್ಮೇಲೆ ಅವಾಗಿಂದ ಸಿಕ್ಸ್ ವೀಲ್ ನ ಚೇಂಜ್ ಮಾಡಿ ಟೆನ್ ವೀಲಿಗೆ ಕೇಜ್ನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಆನೆನ ಸಿಕ್ಸ್ ವೀಲಲ್ಲೇ ಡಿಪಾರ್ಟ್ಮೆಂಟ್ ಗಾಡಿ ಸಿಕ್ಸ್ ವೀಲಲ್ಲೇ ತಗೊಂಡು ಹೋಗ್ತಿದ್ದರು. ಅದಾದ್ಮೇಲೆ ಟೆನ್ ವೀಲಿಗೆ ಶಿಫ್ಟ್ ಆಯ್ತಾರೆ. ಆನೆ ಟೆನ್ ವೀಲ್ ಆದ್ರೂ ಸ್ವಲ್ಪ ಆನೆ ಲಾಂಗ್ ಬರುತ್ತೆ, ಪಲ್ಟಿ ಮಾಡೋಕ್ಕಾಗಲ್ಲ ಲಾರಿನ ಅಂತ ಅವಾಗಿಂದ ಟೆನ್ ವೀಲ್ ಯೂಸ್ ಮಾಡೋದು ಲಾರಿನ. ಅದೇ ರೀತಿ ಸುಮಾರು ಆನೆಗಳು ಒಂದು ಕೊರೆ ಆದ್ಮೇಲೆ ಮತ್ತೆ ಇದರಲ್ಲಿ ಇನ್ನೊಂದು ಗಂಡನೇ ಹಿಡಿತಾರೆ ಯಶ್ಲೂರ್ ಹತ್ರನೇ. ಸ್ವಲ್ಪ ಹುಡುಗ ಇವಾಗ್ಲೂ ಇದೆ, ಈ ಕಂಜನ್ನು ಎಲ್ಲ ಅದೇ ಟೈಮಲ್ಲಿ ಹಿಡಿದಿದ್ದು. ಕಂಜನ್ ಸರ್, ಕಂಜನ್ ರೇಡಿಯೋ ಕಾಲರ್ ಹಾಕೋ ಟೈಮಲ್ಲಿ ಹಿಡಿದಿದ್ದದು. ರೇಡಿಯೋ ಕಾಲರ್ ಇದರಲ್ಲಿ ಯಶ್ಲೂರ್ ಭಾಗನೇ ಅದು. ಅದನ್ನು ಸ್ವಲ್ಪ ಹುಡುಗ ಇತ್ತು ಅವಾಗ, ರೇಡಿಯೋ ಕಲರ್ ಹಾಕೋ ಟೈಮಲ್ಲಿ ಹೊಡೆದಿದ್ದು. ಅದು ಇವಾಗ ಚೆನ್ನಾಗಿ ಬೆಳೆದಿದೆ, ಚೆನ್ನಾಗಿ ಟ್ರೈನ್ ಆಗಿದೆ. ಮರಿ ಇತ್ತು, ಅಷ್ಟೇನು ದೊಡ್ಡದಾಗಿರ್ಲಿಲ್ಲ ಸರ್. ಅದೇ ಎಷ್ಟೋರ ಹತ್ರ ಸರ್ ಎರಡು ಆನೆ ಸಿಗ್ತವೆ, ಕಂಜನ್ನು ಮತ್ತೆ ಇನ್ನೊಂದು ಈಶ್ವರ ಅನ್ಕೋತೀನಿ, ಈಶ್ವರ ಅನ್ಕೋತೀನಿ, ಈಶ್ವರ ಇಲ್ಲ ಶ್ರೀರಾಮ. ಶ್ರೀರಾಮ ಆಕ್ಚುಲಿ ಇದ್ರ ರಾಮನಗರ ಸೈಡ್ ಕ್ಯಾಪ್ಚರ್ ಮಾಡಿದ್ದು, ಅದು ಎಲ್ರಿಗೂ ಗೊತ್ತಿರೋದೆ. ಈಶ್ವರನೇ, ಈಶ್ವರ ಇಲ್ಲ ರಾಮಯ್ಯ, ಎರಡರಲ್ಲೊಂದು. ಈಶ್ವರ ರಾಮಯ್ಯ ನೋಡಕ್ ಒಂದೇ ತರ ಇದೆ. ಅವ ಎರಡನೇಲಿ ಒಂದಾನೆ ಇಲ್ಲಿ ಕಂಜನ್ ಜೊತೆನೆ ಕ್ಯಾಪ್ಚರ್ ಮಾಡಿದ್ದು. ಅಲ್ಲಿ ರೇಡಿಯೋ ಕಾಲರ್ ಹಾಕಿ ಒಂದು ಮೂರರಿಂದ ನಾಲ್ಕು ಹೆಣ್ಣನಿಗೆ ರೇಡಿಯೋ ಕಾಲರ್ ಹಾಕಿ ಎಲ್ಲ ಆದ್ಮೇಲೆ ಈ ಆನೆನ ಒಂದೆರಡು ಗಂಡನ ಹಿಡಿಬೇಕು ಅಂತ ಅಂದಾಗ ಹಿಡ್ದ ಟೈಮಲ್ಲಿ ಸಿಕ್ಕಿದ್ದೆ ಕಂಜನ್ನು. ಆದ್ರೆ ಅದೇನು ಅಷ್ಟು ದಷ್ಟಪುಷ್ಟವಾಗಿರಲ್ಲ. ಆ ಆನೆ ಓಕೆ ಸಾಕ್ಬೋದು, ಟ್ರೈನ್ ಆಗುತ್ತೆ ಅನ್ನೋದೊಂದು ಗೊತ್ತಿತ್ತು. ಇವಾಗ ಅದೇ ತರ ಆಗಿದೆ. ಅದೇ ತರ ತುಂಬಾ ಆನೆಗಳಿದಾವೆ ಸರ್. ಇರ್ತವೆ ಆನೆಗಳು, ಹೆಸರೆಲ್ಲ ಇರ್ತವೆ, ಆನೆಗಳು ಏನಾಗ್ತವೆ ಏನೋ ಗೊತ್ತಾಗಲ್ಲ ಸರ್. ಒಂದ್ ಆನೆ ಕುಂಬ್ರಳ್ಳಿ ಹತ್ರನೇ ಹಿಡಿತಾರೆ, ಅದು ದಷ್ಟಪುಷ್ಟವಾಗಿರುತ್ತೆ ಆನೆ. ಆ ಇದೇ ಕ್ಯಾಪ್ಚರ್ಲಿ ಮಧ್ಯದಲ್ಲಿ ಒಂದ್ ಆನೆ ಆರ್ಡರ್ ಆಗುತ್ತೆ ಸೀರಿಯಸ್ ಆಗಿ. ಇದೇ ರೀತಿ ಡೆತ್ ಆದಾಗ ಆ ಆನೆ ದಷ್ಟಪುಷ್ಟವಾಗಿ ಅಂದ್ರೆ ತುಂಬಾ ದಷ್ಟಪುಷ್ಟವಾಗಿರುತ್ತೆ. ಕುಳ್ಳ ಈ ಕರಡಿ ಇದೆಯಲ್ಲ ಅದೇ ತರ. ಆ ಕ್ಯಾಪ್ಚರ್ ಮಾಡೋ ಟೈಮಲ್ಲೆಲ್ಲ ಜೊತೆ ಹೋಗಿ ಅಪ್ಪ ಎಲ್ಲ ಟ್ರ್ಯಾಕ್ ಮಾಡ್ಕೊಂಡು ಹೋಗಿ ನಡ್ಕೊಂಡು ಹೋಗಿ ಅದು ಹೆಜ್ಜೆ ಮೇಲೆಲ್ಲ ಹೋಗಿ ಹೊಡೆದಾಗ ಬೀಳೋ ಟೈಮ್ ಪೊಸಿಷನ್ ಸರಿ ಇರಲ್ಲ ಸರ್. ಆ ಒಂದು ಕೂಳೆ ಏನೋ ತಲೆಗೆ ಹೊಡೆದು ಡೀಪಾಗಿ ಹಿಂಗ್ ತಲೆ ಭಾಗಕ್ಕೆ ಚುಚ್ಚಿ ಅದನ್ನ ಸಣ್ಣದ ಕೂಳೆ ಅದು ಎಳ್ಕೊ ಬರ್ಬೇಕಾದ್ರೆ ಡೆತ್ ಆಗೋಗುತ್ತೆ, ಡೆತ್ ಆಗೋಗುತ್ತೆ. ಅದು ಹಾರ್ಟ್ ಅಟ್ಯಾಕು ಆಗಿರುತ್ತೆ, ದಷ್ಟಪುಷ್ಟವಾಗಿರುತ್ತೆ, ಹಾರ್ಟ್ ಅಟ್ಯಾಕು ಆಗುತ್ತೆ. ಬಟ್ ಅದು ಏಟು ಇಲ್ಲ ಆಗಿತ್ತು, ನಾನು ತೋರಿಸಿದ್ದೆ ಅಪ್ಪಂಗೆ. ಬಿದ್ದಿದ್ದ ಟೈಮಲ್ಲಿ ಯಾವ್ದೋ ಮರದ ಕೂಳೆ ಹೊಡೆದಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಅದು ಬೀಳೋ ಪೊಸಿಷನ್ ಚೇಂಜ್ ಮಾಡೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಆಗ ಸಾಕಾನೆಗಳ ಜೊತೆ ಇರಲ್ಲ, ಟ್ರ್ಯಾಕ್ ಮಾಡ್ಕೊ ಹೋಗ್ಬೇಕಾದ್ರು ಕೆಲವು ಟೈಮ್ ಹಂಗೆ ಆಗುತ್ತೆ. ತುಂಬಾ ಈ ಥರ ತುಂಬಾ ಆನೆಗಳು ಈಗ ಅದಾದ್ಮೇಲೆ ಇಪ್ಪತ್ತೆರಡು ಆನೆ ಕ್ಯಾ ಇದೆಲ್ಲ ಆದ್ಮೇಲೆ ಇಪ್ಪತ್ತೆರಡು ಆನೆ ಕ್ಯಾಂಪ್ ಆಗುತ್ತೆ. ಆ ಕ್ಯಾಂಪಲ್ಲಿ ಹೆಣ್ಣಾನೆಗಳು ಮತ್ತೆ ಮಕನ, ಈ ಶ್ರೀ ಒಡೆಯರು ಅವೆಲ್ಲ ಅದೇ ಟೈಮಲ್ಲಿ ಹಿಡ್ದಿದ್ದು ತುಂಬಾ ಆನೆಗಳು. ಬಟ್ ಆ ಆನೆಗಳನ್ನ ಕಾಡಿಗೂ ಬಿಟ್ರು, ಹೊರಗಡೆಗೂ ಕೊಟ್ರು, ಸೇಲ್ ಮಾಡಿದ್ರು. ಹೆಣ್ಣಾನೆಗಳನ್ನ ರೇಡಿಯೋ ಕಲರ್ ಹಾಕಿ ಇಲ್ಲೇ ಬಿಟ್ರು. ಹಿಂಗೆ ಆಯ್ತಾ ಹೋಯ್ತಿದೆ. ಇವಾಗಂತೂ ಆನೆಗಳು ಇನ್ನೂ ಬರ್ತಾನೆ ಇದಾವೆ, ಜಾಸ್ತಿ ಆಯ್ತು. ಇಲ್ಲೊಂದು ರೀಸೆಂಟಾಗಿ ಬಂದಿದೆ, ಅದು ಹಗಲು ಯಾರಿಗೂ ಕಾಣಿಸಲ್ಲ. ರೈಲ್ವೆ ಬ್ಯಾರಿಗೇಡ್ ಒಳಗಡೆ ನುಗ್ಗೋಗುತ್ತೆ. ಹಾ, ರೈಲ್ವೆ ಬ್ಯಾರಿಗೇಡ್ ಒಳಗಡೆ ನುಗ್ಗೋಗ್ತಿದೆ. ಎಲ್ಲಿ ಗ್ಯಾಪ್ ಇದೆ ಅಲ್ಲಿ ದಾಟ್ತಿದೆ. ಹಗ್ಲೊತ್ತು ಯಾರಿಗೆ ಕಾಣ್ತಿಲ್ಲ. ಇವಾಗ್ಲೂ ಉಂಬ್ಳಿ ಬೆಟ್ಟದಲ್ಲಿದೆ, ದೊಡ್ಡ ಬೆಟ್ಟದಲ್ಲಿ ಹೋಗುತ್ತೆ, ಉಂಬ್ಳಿ ಬೆಟ್ಟಕ್ಕೆ ಬರುತ್ತೆ. ಹಿಂಗೆ ಚೇಂಜಸ್ ಆಗ್ತಾ ಹೋಗ್ತಿದೆ. ಎಲ್ಲಿ ಬೇಕೋ ಅಲ್ಲಿ ಅದು ಡೇ ಟೈಮ್ ಕಾಣೋದೇ. ಈಗ ಲಾಸ್ಟ್ ಟೈಮ್ ಹಿಡ್ದಿದ್ಯಲ್ಲ ಸೀಗೆ ಅಂತ ಹಿಡಿದ್ರಲ್ಲ ಸರ್, ಅದು ಆಕ್ಚುಲಿ ಸೀಗೆ ಆನೆನೆ. ಇಲ್ಲಿ ಇದ್ರ ಹತ್ರ ಹಿಡಿದ್ರಲ್ಲ ಸರ್, ಇಲ್ಲಿ ಶಿವರಳ್ಳಿ ಈ ಕಡೆ ಯಶ್ಲೂರ್ ಭಾಗದಲ್ಲಿ ಹಿಡಿದ್ರಲ್ಲ, ಅದು ಸೀಗೆ ಆನೆನೆ. ಸೀಗೆ ಅದು ಕಟ್ಟಿದ್ದು ಸೀಗೆ ಗುಡ್ಡದಿಂದ ಬಂತು ಅಂತ ಸೀಗೆ ಅಂತ ಕಟ್ಟಿದ್ರಲ್ವಾ. ಅದಕ್ಕೆ ಒಬ್ಬೊಬ್ರು ಹೇಳ್ತಾರೆ ಸೀಗೆ ಅಲ್ಲ ಸೀಗೆ ಅಂತ. ಅದು ಸೀಗೆ ಆನೆನೆ. ಅದು ಫ್ರೀ ಆಗಿದ್ದಾಗ ಒಂದು ರೋಡಿಗೆ ಬಂದು ನೋಡೋದಾಗ್ಲಿ, ಇನ್ನೊಂದು ದಾಟಾಡ ಬೇರೆ ತೋಟದಿಂದ ತೋಟಕ್ಕೆ ದಾಟೋದಾಗ್ಲಿ ಕತ್ತೆತ್ತಿ ನೋಡ್ಕೊಂಡು ಹೋಗುವಾಗ ಸ್ವಲ್ಪ ಹೆವಿ ಕಾಣ್ತವೆ. ಬೇರೆ ಆನೆ ಅದ್ರ ಪಕ್ಕ ಪಕ್ಕ ನಿಂತಾಗ ಆನೆ ಏನ್ ಸೈಜ್ ಅಂತ ಗೊತ್ತಾಗುತ್ತೆ ನಮಗೆ. ಸಿಂಗಲ್ ಒಂದು ಆನೆ ಕಾಣೋದು ಹೆವಿ ಕಾಣುತ್ತೆ, ಸಿಂಗಲ್ ಆಗಿ ನೋಡಿದಾಗ ಹೆವಿ ಕಾಣುತ್ತೆ. ಅದನ್ನೇ ಈಗ ಸಾಕಾನೆಗಳ ಮಧ್ಯೆ ನಿಂತಾಗ ಹೆವಿ ಕಾಣಲ್ಲ, ಸ್ವಲ್ಪ ಏನ್ ಸೈಜ್ ಅಂತ ಗೊತ್ತಾಗುತ್ತೆ. ಅವಾಗ ಸಿಂಗಲ್ ಆಗಿ ಹೋಗ್ತಾ ಇದ್ದಾಗ ಅಯ್ಯೋ ಇದೇನ್ ಇಷ್ಟು ದೊಡ್ಡ ಆನೆ ಅನ್ಕೋತೀವಿ. ಆಮೇಲೆ ಅದ್ರ ಕೋರೆ ಸ್ವಲ್ಪ ಡೀಪ್ ಇತ್ತು. ಅದು ಇಲ್ಲಿ ಬಂದಾದ್ಮೇಲೆ ಆ ಹಲಸಿನ ಕಾಯಿ ಕೆಡಗಕ್ಕೋ ಅಥವಾ ಬೈನೆ ಮರನೋ ಇನ್ನೊಂದು ಮರಗಳಿಗೆ ಕೋರೆ ಹೊಡೆದೋ ಅದು ಗುಡ್ಡ ಆಯ್ತಾ ಬಂತು. ಸೀಗೆ ಆನೆನೆ ಅದು, ಬೇರೆ ಆನೆ ಅಂತ ಹೇಳೋದಲ್ಲ. ಸೀಗೆ ಗುಡ್ಡ ಆನೆ ಪಕ್ಕ ಅದೇ ಸೀಗೆ ಗುಡ್ಡ ಆನೆ ಸರ್. ಒಂದಷ್ಟು ಆನೆಗಳು ಬಂದು ವಲಸೆ ಬಂದು ನಮ್ಗೆ ಈ ಕಡೆ ಬಯಲುಸೀಮೆ ಕಡೆಯಿಂದ ಬರ್ತವೆ, ರಾಮನಗರ ತುಮಕೂರು ಆ ಕಡೆಯಿಂದ ಬಂದಿದ್ದ ಆನೆಗಳಲ್ಲಿ ಬಂದು ಪುರದಾಮದ ಹತ್ರ ನಿಂತು ಒಂದ್ ಮೂರ್ನಾಲ್ಕು ಆನೆ ಆ ಕಡೆ ಬೇಲೂರು ಸೈಡಿಗೆ ಹೋಗ್ತವೆ. ಇದು ದಾರಿ ತಪ್ಪಿ ಪುರದಾಮ ದೇವಸ್ಥಾನದಿಂದ ಸೀಗೆ ಗುಡ್ಡ ಅಂತ ಇದೆ ಅಲ್ಲಿ ದೇವಸ್ಥಾನ, ಪುರದಾಮ ದೇವಸ್ಥಾನ ಪಕ್ಕನೇ ಸೀಗೆ ಗುಡ್ಡ ಇದೆ. ಆ ಸೀಗೆ ಗುಡ್ಡಕ್ಕೆ ಬಂದು ಇದು ದಾರಿ ತಪ್ಪಿ ಸ್ವಲ್ಪ ಒಂಟಿಯಾಗಿ ಬರ್ತಾ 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 ಆಲೂರು ಬಾ ಇದೆಯಲ್ಲ ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಹೆಡ್ ಇದು ಸಿಟಿ ಇದೆಯಲ್ಲ, ಆ ಸಿಟಿ ಹತ್ರ ಬಂದು ನಮೀಗ ಮೇನ್ ರೋಡ್ ಕ್ರಾಸ್ ಮಾಡುತ್ತೆ. ಈಗ ಮಂಗಳೂರು ಬೆಂಗಳೂರು ಹೈವೇ ಇದೆಯಲ್ಲ ಅದನ್ನ ದಾಟಿ ನಮ್ಮ ಭಾಗಕ್ಕೆ ಬರುತ್ತೆ. ಅವಾಗಿಂದ ಇಲ್ಲೇ ಇದೆ ಸೀಗೆಗುಡ್ಡ. ಭೀಮ ಚೆನ್ನಾಗಿದ್ವು ಆಕ್ಚುಲಿ. ಅದು ಸೀಗೆ ಗುಡ್ಡ ಅಲ್ಲ ಏಟ್ ಮಾಡಿದ್ದದು, ಕ್ಯಾಪ್ಟನ್ ಅನ್ಸುತ್ತೆ ಭೀಮಂಗೆ ಏಟ್ ಮಾಡಿದ್ದು. ಅದು ಒನ್ ಟೈಮಲ್ಲಿ ಅವತ್ತು ಒಂದು ಕ್ಯಾಪ್ಚರ್ ಎಲ್ಲ ಆಗ್ಬೇಕಾದ್ರೆ ಫೈಟ್ ಆಯ್ತು ಅಂತ ವಿಡಿಯೋಸ್ ಎಲ್ಲ ಇದೆಯಲ್ಲ, ಅದು ಬೈಲಲ್ಲಿ ನಿಂತಿದೆಯಲ್ಲ ಅಂತ ಕಾಡೋಳಿ ಕರ್ಕೊ ಹೋಗಕ್ಕೆ ಹಿಂದ್ಗಡೆಯಿಂದ ಚುಚ್ಚು ಕರ್ಕೊ ಹೋಗಿದ್ದದು. ಬೈಲಲ್ಲಿ ಇದೆಯಲ್ಲ ಆನೆ ಗಾಯ ಆಗಿದೆಯಲ್ಲ, ಈಗ ಇಲ್ಲಿ ನಿಂತ್ರೆ ಏನಾದ್ರು ಜನ ತೊಂದರೆ ಮಾಡ್ತಾರೆ ಅನ್ನೋ ಭಾವನೆಯಿಂದ ಅದು ಕಾ ಚುಚ್ಚಿ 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 ಕಾಡೊಳಗೆ ಕರ್ಕೋಗುತ್ತೆ. ಅದು ಹಳೆ ಗಾಯ ಆಕ್ಚುಲಿ. ಅದು ಹಳೆ ಗಾಯಕ್ಕೆ ಅವಾಗ ತಾನೇ ಗಾಯ ಆಗಿದಲ್ಲ, ತುಂಬಾ ಹಿಂದಿನಿಂದ ಗಾಯ ಆಗಿರೋದು ಅದು. ಫ್ರೆಂಡ್ಸ್ ಜೊತೆನೇ ಇರ್ತಿತ್ತು, ಜೊತೆನೇ ಇರ್ತಿತ್ತು. ಇನ್ನೊಂದು ಛೋಟಾ ಭೀಮಾ ಅಂತ ಇತ್ತು, ಅದು ಫೋಟೋಸ್ ಇದೆ ಕಳಿಸ್ಕೊಡ್ತೀನಿ. ಛೋಟಾ ಭೀಮನು ಕರೆಂಟ್ ಶಾಕ್ ಎಲ್ಲ ಏನೋ ಸತ್ತೋಯ್ತು. ಭೀಮನ್ ಜೊತೆನೆ ಇನ್ನೊಂದು ಅದೇ ತರ ಸ್ವಲ್ಪ ಹೋಲಿಕೆ ಹಂಗೆ ಇತ್ತು, ಅದನ್ನ ಛೋಟಾ ಭೀಮಾ ಅಂತ ಕರಿತಿದ್ವಿ. ಭೀಷ್ಮ ಇದೆಯಲ್ಲ ಇವಾಗ, ಭೀಷ್ಮ ಇದೆಯಲ್ಲ ಮೌಂಟೇನ್, ಮೌಂಟೇನ್ ಜೊತೆ ಇತ್ತು, ಮೌಂಟೇನ್ ಜೊತೆ ಇರ್ತಿತ್ತು ಅದು ಛೋಟಾ ಭೀಮ. ಅದು ಏನಾಯ್ತು, ಆಮೇಲೆ ಆನೆಗಳು ಇರ್ತವೆ ಸ್ವಲ್ಪ, ಅವಕ್ಕೂ ಡಿಸ್ಟರ್ಬ್ ಏನಾರ ಆದಾಗ ಆನೆಗಳಿರ್ತವೆ. ಕೆಲವೊಂದ್ ಟೈಮ್ ಈ ಕಡೆ ಭಾಗ ಇಷ್ಟ ಆಗ್ಲಿಲ್ಲ ಅಂದ್ರೆ ಪಶ್ಚಿಮ ಘಟ್ಟಕ್ಕೆ ಹೋಯ್ತವೆ, ಈ ಕಡೆ ಚಿಕ್ಕಮಗಳೂರು ಹೋಯ್ತವೆ, ಇಲ್ಲ ಏನೇನೋ ಆಯ್ತವೆ, ಸತ್ತೋಯ್ತವೆ, ಏನೇನೋ ಆಗುತ್ತೆ. ಒಂದು ಐದಾರು ವರ್ಷದ ಹಿಂದೆ ಕಾಣಿಸ್ಕೊಳ್ಳೋದು ಆ ಫೋಟೋ. ಛೋಟಾ ಭೀಮ್ ಬೇಕು ಅಂದ್ರೆ ಫೋಟೋ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಮೌಂಟೇನ್ ಜೊತೆ ಇದ್ದಿದ್ದು ಕಳಿಸ್ಕೊಡ್ತೀನಿ. ಅದು ಅದು ಫ್ರೆಂಡ್ಸು ಎಲ್ಲ ಗ್ರೂಪ್ ಇರೋ ಹೆಣ್ಣನೆ ಜೊತೆನೇ ಬರ್ತಿದ್ವು. ಅದ್ ಹೆಂಗೆ ಪತ್ತೆ ಇಲ್ದಂಗೆ ಆಯ್ತು ಗೊತ್ತಾಗ್ಲಿಲ್ಲ, ವಲಸೆ ಹೋಯ್ತು ಅನ್ಕೋತೀನಿ. ಒಂದು ಟೈಮು ಒಂದೂವರೆ ವರ್ಷ ಎರಡು ವರ್ಷ ಸಿಂಗಲ್ ಆಯ್ತು. ಅದಾದ ಅದಾದ ನಂತರ ಈ ಗ್ರೂಪ್ ಎಲ್ಲ ಸ್ವಲ್ಪ ಅದಕ್ಕೂ ಪರಿಚಯ ಆಗಿ ಸ್ವಲ್ಪ ಒಟ್ಟಿಗೆ ನಡ್ಕೊಂಡು ಹೋಗ್ತಿದ್ವು, ಗುಂಪು ಜೊತೆ ಇರೋದು. ಆಮೇಲೆ ಆಮೇಲೆ ಮಸ್ತಿ ಬಂದಾಗ ಬೇರೆ ಆಗೋದು ಸಹಜ. ಅದು ಮಸ್ತಿ ಬಂದಾಗ ಯಾವ ಹೆಣ್ಣನ್ನು ಗ್ರೂಪಿಗೆ ಸೇರ್ಸಲ್ಲ, ಇದು ಸ್ವಲ್ಪ ಬೇರೆ ಆಗಿ ಒಟ್ಟಿಗೆ ಇರೋದು, ತಿರ್ಗಾಡೋದು ಜಾಸ್ತಿ ಆಗುತ್ತೆ ಅಷ್ಟೇ. ಇವಾಗ ಅಲ್ಲಿ ರಾಮನಗರ ಚನ್ನಪಟ್ಟಣ ಸೈಡು ಆನೆನ ಕಾಡಿಘಟ್ಟಕ್ಕೆ ಹೋಗ್ತಿದ್ದಲ್ಲ ಕ್ಯಾಂಪಲ್ಲಿರೋ ಎಲ್ಲ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಅಪ್ಪನೇ ಡಾಟ್ ಮಾಡಿದ್ದು. ಅಲ್ಲೊಂದು ಅಜಯ್ ಅಂತ ಆನೆ ಇದೆ, ಒಂದ್ ಕೊರೆ ಮೇಲೆ ಒಂದ್ ಕೊರೆ ಕೆಳಗೆ ಇದೆ ನೋಡಿ, ಅದು ಅದನ್ನು ಅಪ್ಪ ಡಾಟ್ ಮಾಡಿದ್ದು ಎರಡ್ ಸಾವಿರದ ಹದಿನೈದು ಹದಿನಾಲ್ಕರಲ್ಲಿ ಅಲ್ಲಿ ಕೂರ್ಗ ಹತ್ರನೇ. ಆ ಇದ್ರಲ್ಲಿ ಒಂದು ಹದಿನಾರು ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಆ ಗ್ರೂಪ್ ಅಲ್ಲಿ ಸುಮಾರು ಆನೆಗಳು ಸೇರಿದೆ. ಅದೇ ರೀತಿ ನಮ್ ಸೈಡ್ ಇದ್ದಾಗ ನಾನು ಹೋಗ್ತಿದ್ದೆ, ಹೊರಗಡೆ ಇದ್ದಾಗ ಹೋಗ್ತಿರ್ಲಿಲ್ಲ. ಇಲ್ಲಿದ್ದು ಇನ್ನೊಂದು ಯಾವ್ದಾರ ಅನುಭವ ಹೇಳ್ಬೇಕು ಅಂದ್ರೆ, ಈ ಪಕ್ಕದಲ್ಲಿ ಕ್ರಷರ್ ಇದೆಯಲ್ಲ ಸರ್, ಇಲ್ಲಿ ಕ್ರಷರ್, ಆ ಕ್ರಷರ್ ಮೊದ್ಲು ಇರ್ಲಿಲ್ಲ. ಇವಾಗ ಒಂದು ಏಳು ಐದಾರು ವರ್ಷದಿಂದ ಕ್ರಷರ್ ಕೊಟ್ಟಿರೋದು. ಯಾವುದೇ ಆನೆ ಬಂದ್ರು ಕ್ರಷರ್ ಇರೋ ಜಾಗದಲ್ಲಿ ಸ್ಟೇ ಮಾಡಿ ದಾಟ್ತಿತ್ತು ತುಮ್ಲಿ ಬೆಟ್ಟಕ್ಕೆ. ಅವಕ್ಕೊಂಥರ ಇದು ಗೆಸ್ಟ್ ಹೌಸ್ ಇದ್ದಂಗೆ. ಟಾಟಾ ಕಡೆ ಸಕಲೇಶ್ಪುರದಿಂದ ಬಂದು ಇಲ್ಲಿ ನಿಂತು ಒಂದಿನ, ಅದಾದ್ಮೇಲೆ ಅಲ್ಲಿ ಹೋಗ್ತಿದ್ದು. ಇವಾಗ ಕ್ರಷರ್ ಆದ್ಮೇಲೆ ಆನೆಗಳೆಲ್ಲ ರೋಡ್ ಹಿಡ್ದಿದ್ದಾವೆ. ಆಮೇಲೆ ಇವತ್ತು ಎಲ್ಲೆಲ್ಲಿ ಆಲೂರು ಭಾಗ ಕ್ರಷರ್ ಮಾಡಿದ್ದಾರೆ ಅವೆಲ್ಲ ಆನೆ ಸ್ಟೇ ಮಾಡ್ತಿದ್ದ ಜಾಗ, ಕುಟುಂಬ ಸಮೇತ ಉಳಿತಿದ್ವು. ಎಲ್ಲಿ ನಡೀತಾ ಇದೆ ಅದೇ ಜಾಗದಲ್ಲಿ ಆನೆಗಳು ನಿಲ್ತಿದ್ವು. ಇವಾಗ ಕಲ್ಗ ಗಣಿಗಾರಿಕೆ ಜಾಸ್ತಿ ಆಯ್ತು, ಆನೆಗಳಿಗೆ ನಿಲ್ಲಕ್ ಜಾಗ ಇಲ್ಲ, ಎಲ್ಲ ಬೇಲೂರು ಸಕಲೇಶ್ಪುರ ಹೋಗ್ತಿದ್ದಾವೆ ಸರ್. ಹೈವೇ ದಾಟ್ ಹೈವೇಗೆ ದಾಟಾಡ್ತಿರೋದು ಕಡಿಮೆ. ನಮಗೆ ಹೋಗ್ಬೇಕಂದ್ರೆ ಹೈವೇಲಿ ಎಲ್ಲೋ ವರ್ಷಕ್ಕೆ ಒಂದ್ ಎರಡು ವರ್ಷಕ್ಕೆ ಒಂದ್ಸಲ ಹೈವೇಲಿ ಕಾಣಿಸ್ಕೊತಿದ್ದು. ಇವಾಗ ತಿಂಗಳಲ್ಲಿ ಒಂದ್ಸತಿ ಹೈವೇ ದಾಟಾಡ್ತಿದ್ದಾರೆ. ಹೈವೇ ಆಗಿದ್ದು ತೊಂದ್ರೆನೆ. ಆನೆಗೆ ಬೇಲೂರು ಹೋಗ್ಬೇಕಂದ್ರೆ ಹೈವೇ ದಾಟ್ಲೇಬೇಕು, ಅಳಿಸೋಕ್ ಆಗೋದೇ ಇಲ್ಲ. ಬಾಗೆ ಹತ್ರ ಅಥವಾ ಸಕಲೇಶ್ಪುರ ಈ ಕಡೆ ಇದಿದೆಯಲ್ಲ ಅಲ್ಲೆಲ್ಲ ದಾಟ್ಲೇಬೇಕು. ದಾಟ್ದೇನೆ ಅಲ್ಲಿ ಅರೆಹಳ್ಳಿ ಕಡೆ ಬಿಕ್ಕೋಡ್ ಕಡೆ ಹೋಗಕ್ ಆಗೋದೇ ಇಲ್ಲ. ತುಂಬಾ ಆನೆಗಳು ಇಲ್ಲಿದ್ದವು ಇರ್ತವೆ, ಕೆಲವು ಟೈಮು ಬೇರೆ ಕಡೆ ಕಾಣಿಸ್ಕೊತಿರ್ತವೆ, ಕೆಲವು ಟೈಮ್ ಕಾಣೋದೇ ಇಲ್ಲ. ಆನೆ ಏನಾಯ್ತು ಅಂತ ನೋಡಿದ್ರೆ ಆನೆ ಬಗ್ಗೆ ಗೊತ್ತೇ ಇರಲ್ಲ. ಗುಂಡ ಅದನ್ನು ಮೌಂಟೇನ್ ಗುಂಡ ಎಲ್ಲ ಒಂದೇ ನೋಡಕ್ ಒಂದೇ ಸಮ ಇದ್ದು. ಆ ಗುಂಡ ಒಳ್ಳೆ ದಷ್ಟಪುಷ್ಟವಾಗಿತ್ತು. ಒಳ್ಳೆ ಅಭಿಮಾನಿ ಫೈಟ್ ಕೊಟ್ಟಿದ್ದು, ಚೆನ್ನಾಗಿ ಟಕ್ಕರ್ ಕೊಟ್ಟಿದ್ದೆ ಅದು. ಲಾರಿ ಹತ್ಸೋ ಟೈಮಲ್ಲಾಗ್ಲಿ ಅದು ಎದ್ದಾದ್ಮೇಲೆ ತುಂಬಾ ಲಾಂಗ್ ಫೈಟ್ ಅದು. ಆ ಅಬ್ನ ಹತ್ರನೇ ಹಿಡಿದಿದ್ದು, ಅಬ್ನ ಹತ್ರನೇ ಹಿಡಿದಿದ್ರು. ಇದೇ ರೀತಿ ಮಳೆಗಾಲದಲ್ಲೇ ತುಂಬಾ ಫೈಟ್ ಅಂತ ತುಂಬಾ ಫೈಟ್. ಅದು ಏನಾಗುತ್ತೆ, ನಾನು ಹೇಳಿದ ಲಾಸ್ಟ್ ಟೈಮ್ ಹೇಳ್ದಂಗೆ, ಯಾವಾಗ ವೆದರ್ ಕೋಲ್ಡ್ ಇರುತ್ತೆ ಅವಾಗ ಅನಸ್ತೇಶಿಯಾ ಜಾಸ್ತಿ ವರ್ಕ್ ಮಾಡಲ್ಲ. ಹೀಟ್ ಇದ್ದಾಗ ಅನಸ್ತೇಶಿಯಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದಾದ್ಮೇಲೆ ಅದನ್ನ ಹಿಡಿದಾಗ ಒಳ್ಳೆ ಫೈಟ್ ಆಯ್ತು, ಅದನ್ನ ತಗೊಂಡು ಹೋದ್ರು ಅಬ್ನದ ಹತ್ರನೇ. ಎಲ್ಲಿ ಆನೆ ಕ್ಯಾಪ್ಚರ್ ಆಗಿ ಬಿದ್ದೋಯ್ತು, ಅಲ್ಲಿಂದ ಎದ್ದಾದ್ಮೇಲೆ ಅದು ಹಗ್ಗ ಹಾಕಕ್ಕೆ ಬಿಡ್ತಿಲ್ಲ, ಕಾಲೆಲ್ಲ ನೆತ್ತಿದೆ, ಕುತ್ಕೆಲ್ಲ ಹೇಳಕ್ ಟ್ರೈ ಮಾಡ್ತಿದ್ದೆ ಹೇಳಕ್ ಟ್ರೈ ಮಾಡ್ತಿದ್ದಾಗ ಮತ್ತೆ ಹಗ್ಗ ಹಾಕಕ್ ಬೇಗ ಏಳ್ಸಿದ್ರು. ಏಳ್ಸಾದ್ಮೇಲೆ ಫೈಟಿಂಗ್ ನಿತ್ತೇ ಬಿಡ್ತದು. ಅದು ಅಭಿಮನ್ಯು ಜೋಡಿ ಮುಂದಕ್ಕೆ ಅರ್ಜುನನ್ ಕಟ್ಟಿದ್ರು. ಇದಾಗ ಹಿಂದ್ಗಡೆಯಿಂದ ಅರ್ಜುನ ಗುದ್ದದು, ಅರ್ಜುನ ಗುತ್ತೈತೆ, ಅರ್ಜುನಿಗೆ ಹಿಂಗ್ ತಿರುಗಿ ಹೊಡೆಯಕ್ ಆಯ್ತಲ್ಲ. ಈಗ ಮುಂದಕ್ಕೆ ಹಗ್ಗ ಕಟ್ಟಿರೋದು, ಅರ್ಜುನ ಬಂದು ಹೊಡೆದ್ರೆ ಹಿಂದಿನ ಆನೆಗಳು ಇದಾವೆ. ಹಗ್ಗ ಅದೇನಾಯ್ತು, ಒಂದ್ ಮರ ಸಿಕ್ಕಿ ಮರಕ್ ಸುತ್ಕೊಬಿಡ್ತದು. ಒಂದ್ ರೌಂಡ್ ಕಾಡ್ ಮರ ಸುತ್ತ ಆ ಕಾಡಾನೆ ಬಂದ್ಬಿಡ್ತು. ಆಗಲ್ಲ ಇದಾಯ್ತು. ಈಗ ಮಾ ಏನಾಗುತ್ತೆ ಗೊತ್ತಾ ಸರ್, ಎಲ್ಲ ಕಾಡೊಳಗೆ ಎಳ್ಕೊಯ್ತಿರ್ಬೇಕಾರೆ ಅದೊಂದ್ ರೌಂಡ್ ಏನಾರ ಬಂತು ಅಂದ್ರೆ ಈ ಕಡೆ ಎಳೆಯಕ್ಕೆ ಆನೆ ಎಳೆಯಕ್ಕೆ ಫೋರ್ಸ್ ಸಿಗಲ್ಲ, ಆ ಮರ ಸುತ್ತಿರುತ್ತೆ. ಎಳೆಯಕ್ಕೆ ಎಳ್ಕೋಗೋ ಟೈಮಲ್ಲಿ ನಾಜೂಕಾಗಿ ಎಳ್ಕೋಗ್ಬೇಕು, ಆ ಕಡೆ ಈ ಕಡೆ ಆನೆ ನಿಲ್ಸ್ಕೋಬೇಕು. ಈಗ ಎಡಕ್ಕೆ ಹೋಗುತ್ತೆ ಅಂದಾಗ ಎಡಗಡೆ ಒಂದು ಆನೆ ಬಂದು ರೆಡಿ ಇರಬೇಕು ಅದಕ್ಕೆ ಹೊಡೆಯೋಕೆ, ಈ ಕಡೆ ಬಲಗಡೆ ಹೋಗುತ್ತೆ ಅಂದ್ರೆ ಬಲಗಡೆ ಒಂದು ರೆಡಿ ಇರಬೇಕು, ಮುಂದೆ ಒಂದ್ ಹೇಳಿದ್ರೆ ಹಿಂದ್ಗಡೆಯಿಂದ ಎರಡು ತಳ್ಕೋಬೇಕು, ಆ ರೀತಿ ತಗೋಬೇಕು. ಅವಾಗ ಚೆನ್ನಾಗಿತ್ತು, ಅವಾಗೆಲ್ಲ ಅನುಭವಿಸಿದ್ರು ಕ್ಯಾಂಪು. ಗಿಣಿಯ ಇದ್ರು, ಭರತಾನೆ, ಭರತಾನೆ ಒಳ್ಳೆ ಆನೆನೆ. ಇವತ್ತು ಎಲ್ಲರೂ ಅಭಿಮನ್ಯು ಅರ್ಜುನ ಅಂತ ಮಾತಾಡ್ತಾರೆ, ಮಾತಾಡ್ಬೇಕು, ಅದು ಒಳ್ಳೆ ಆನೆಗಳೇ. ಅವ್ರ ಹಿಂದೆ ಇದ್ದಿದ್ದ ಆನೆಗಳ ಬಗ್ಗೆನೂ ಮಾತಾಡ್ಬೇಕು. ಬಲರಾಮ್ ಬಲರಾಮ, ಭರತ, ಶ್ರೀರಾಮ. ಕ್ರಾಲ್ ಮಾಡೋದ್ ಕಲ್ತಿರೋ ಆನೆಗಳಲ್ಲಿ ಶ್ರೀರಾಮ, ಅಭಿಮನ್ಯು, ಹರ್ಷ ಬಿಟ್ರೆ ಇನ್ ಕ್ರಾಲ್ ಮಾಡಕ್ ಯಾವ ಇಲ್ಲ ಆನೆಗಳು. ಹರ್ಷ ಇದೆ, ಈಗ ಅಭಿಮನ್ಯು ಇದೆ, ಶ್ರೀರಾಮ ಸತ್ತೋಯ್ತು, ಗಜೇಂದ್ರನ ಸಾಯಿಸ್ತು. ಆದ್ರೆ ಕ್ರಾಲ್ ಮಾಡ್ತಿದ್ದೆಲ್ಲ ಅವಾಗ ಶ್ರೀರಾಮ ಚೆನ್ನಾಗಿ ಒಳ್ಳೆ ಸ್ವಲ್ಪ ಅನುಭವ ಇತ್ತು, ಹಳೆ ಆನೆ ಅದು. ಇದು ಮಸ್ತಿ ಬಂದು ಮಾವುತ ಗಣಪತಿ ಇದ್ರಲ್ಲ, ಅವ್ರನ್ನ ಕೊಂದು ಕಾಡಿಗೆ ಹೋಗ್ಬೇಕಾದ್ರೆ ಒಂದೇ ಕ್ಯಾಂಪಲ್ಲಿ ಇದ್ವಲ್ಲ, ಕಾಡೊಳಗೆ ಇದ್ದಾಗ ಶ್ರೀರಾಮನ ಅಟ್ಟಿಸ್ಕೊಂಡು ಹೋಗಿ ಸಾಯಿಸಿ ಮತ್ತೆ ಕಾಡಿಗೆ ಹೋಗಿ ಸುಮಾರು ಒಂದು ಸುಮಾರು ದಿನ ಸಿಕ್ಕಿರ್ಲಿಲ್ಲ ಗಜೇಂದ್ರ. ಆಮೇಲೆ ಅಭಿಮನ್ಯು ಕರ್ಕೊಂಡು ಹೋಗಿ ಕಾಡಿಂದ ಕರ್ಕೊಂಡ್ ಬಂದಿದ್ದು. ಅಭಿಮನ್ಯು ಕರ್ಕೊಂಡು ಹೋಗಿ ಕಾಡೊಳಗಡೆ ಹೋಗಿ ಆ ಮತ್ತೆ ಮಸ್ತ್ ಮಸ್ತಿ ಕಡಿಮೆ ಆದ್ಮೇಲೆ ಕರ್ಕೊಂಡ್ ಬಂದಿರೋದು ಅದನ್ನ. ಮಾವುತನ್ನು ಈ ಆನೆಯನ್ನು ಸಾಯಿಸ್ಬಿಡ್ತಲ್ಲ, ಸ್ವಲ್ಪ ಅದು ಡಿಸ್ಟರ್ಬ್ ಆಯ್ತು. ಗಜೇಂದ್ರ ಕಾಡಿಗೆ ಹೋಗ್ಬಿಡ್ತು. ಹಿಡಿದಿದ್ದು ಇಲ್ಲೇ ಗಜೇಂದ್ರ ಹಿಡಿದಿದ್ದು ನಮ್ಮ ಭಾಗದಲ್ಲೇ, ಕಾಡಿಗೆ ಹೋಗ್ಬಿಡ್ತು. ಆಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಕರ್ಕೊಂಡ್ ಬಂದಿರೋದು. ಅದು ಫೋಟೋಸ್ ಕಳ್ಸಿದ್ರು, ಅವಾಗ ನೋಡಿದ್ದು ಕರಳೆ ಎಲ್ಲ ಆಚೆಗೆ ಬಂದಿತ್ತು, ಆ ಥರ ಚುಚ್ಚಿ ಸಾಯಿಸಿತ್ತು. ಹಾಗಾಗಿ ಆನೆಗಳು ಯಾವಾಗ ಯಾವ ಮೂಮೆಂಟಲ್ಲಿ ಇರ್ತವೆ, ಮೂಡಿ ಖುಷಿ ಯಾವಾಗ ಮತ್ತೆ ಅಗ್ರೆಸಿವ್ ಆಗುತ್ತೆ ಹೇಳಕ್ ತುಂಬಾ ಒಳ್ಳೆ ಆನೆ ಸರ್. ಅದು ಕನ್ನಡ ಮಾತಾಡ್ತಿತ್ತು. ಗಂಟೆ ಹೊಡಿ ಅಂದ್ರೆ ಗಂಟೆ ಹೊಡೆಯೋದು, ಕತ್ತಲ್ಲಿ ಒಂದು ಗಂಟೆ ಇತ್ತು, ಭರತ ಗಂಟೆ ಹೊಡಿ ಅಂದ್ರೆ ಗಂಟೆ ಅಲರ್ಸೋದು. ಒಳ್ಳೆ ಆನೆ ಅದು, ತುಂಬಾ ಕ್ಯಾಂಪಿಗೆಲ್ಲ ಯೂಸ್ ಆಗ್ತಿತ್ತು. ಅದ್ರ ಮಾವುತ ಒಳ್ಳೆ ಟ್ರೈನರ್ ಅವರು, ಗಿಣಿಯ ಅಂತ. ಆಕ್ಚುಲಿ ಗಿಣಿಯ ಗಜೇಂದ್ರ ಹಳೆ ಮಾವುತನೇ ಗಿಣಿಯ, ಗಿಣಿಯ ಅಂತ. ಅವಾಗ ಗಜೇಂದ್ರನ ಗಣಪತಿ ಕೊಟ್ಬಿಟ್ಟು ಇವರು ಭರತಕ್ಕೆ ಬರ್ತಾರೆ. ಭರತ ಧರ್ಮಸ್ಥಳ ಕೊಟ್ಟಿರ್ತಾರೆ ಆನೆನ. ಧರ್ಮಸ್ಥಳದಲ್ಲಿ ಒಬ್ಬ ಮಾವುತನ್ ಸಾಯಿಸುತ್ತೆ ಭರತ, ಮಾವುತನ್ ಸಾಯಿಸುತ್ತೆ. ಮಾವುತನ್ ಸಾಯಿಸಾದ್ಮೇಲೆ ಶೂಟ್ ಔಟ್ ಆರ್ಡ್ರಿಗೇನ ಆಗುತ್ತೆ ಅಂತಾರೆ. ಅದು ಅಪ್ಪನ ಹೇಳಿದ್ದು, ಶೂಟ್ ಮಾಡೋಕೆ ಆರ್ಡರ್ ಆಗುತ್ತೆ, ಸ್ವಲ್ಪ ಅಗ್ರೆಸಿವ್ ಇದೆ ಅಂತ. ಆಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ಸಾಯಿಸ್ಬೇಡಿ, ನಾವು ಟ್ರೈನ್ ಮಾಡ್ಕೋತೀವಿ ಮತ್ತೆ ಅಂತೇಳಿ ಇದೇ ಅಭಿಮನ್ಯು ಅರ್ಜುನ್ ಕರ್ಕೊಂಡು ಹೋಗಿ ಭರತನ ಕರ್ಕೊಂಡು ಬಂದು ಇದೇ ಅಭಿಮನ್ಯು ಅರ್ಜುನನ್ ಕರ್ಕೊಂಡು ಹೋಗಿ ಭರತನ ಕರ್ಕೊಂಡ್ ದೇವಸ್ಥಾನದಿಂದ ಕರ್ಕೊಂಡ್ ಬಂದು ಮತ್ತೆ ಟ್ರೈನ್ ಮಾಡಿ ಕ- ಆನೆನ ಯೂಸ್ ಮಾಡ್ಕೊಳ್ತಿರ್ತಾರೆ. ರೀಸೆಂಟ್ ಆಗಿ ಅದು ಅದು ಭರತ ಗಿಣಿಯನ್ನ ಸಾಯಿಸುತ್ತೆ. ಆ, ಅದೇ ಮಾವು ಅವನೇ ಮಾವತನ್ ಸಾಯಿಸುತ್ತೆ, ಅಲ್ಲೇ ಮತ್ತಿಗೋಡ ಹತ್ರನೇ ಸಾಯಿಸುತ್ತೆ, ಮಾವತನೇ ಸಾಯಿಸುತ್ತೆ. ಅದಾದ್ಮೇಲೆ ಅದು ಏಜ್ ಆಗಿತ್ತು, ಏ, ಅದು ಸತ್ತೋಗುತ್ತೆ ಸರ್. ಅದು ಮಾವುತ ತುಂಬಾ ಒಳ್ಳೆಯವರು ಗಿಣಿಯ, ತುಂಬಾ ಅಂದ್ರೆ ಆನೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ಆನೆ ಅದೇ ಯಾವ ಟೈಮಲ್ಲಿ ಯಾವಾಗ ಇರ್ತವೆ ನೋಡೋಣ. ಆಮೇಲೆ ಊಟ ಕರೆಕ್ಟ್ ಊಟ ಕೊಟ್ರೆ ಯಾವ ಆನೆನೂ ಅಗ್ರೆಸಿವ್ ಆಗಲ್ಲ. ಊಟದ ಟೈಮಲ್ಲಿ ಕೆಲಸ ಮಾಡ್ಸಕ್ ಹೋದಾಗ ಸ್ವಲ್ಪ ಅಗ್ರೆಸಿವ್ ಆಯ್ತು, ಆಗ ಸಾಯೋ ಚಾನ್ಸಸ್ ಇರುತ್ತೆ. ಅದೇ ಗುಂಡ ಹಬ್ಬನದ ಹತ್ರ ಹಿಡ್ದಿದ್ದು ಹಿಂಗೆ ಕ ಒಂದು ಮೂರನೇನ ನಾಲ್ಕನೇನ ಆರ್ಡರ್ ಆಗುತ್ತೆ. ಆರ್ಡರ್ ಆದ ಟೈಮಲ್ಲಿ ಫಸ್ಟ್ ಮೌಂಟೇನ್ ಹಿಡಿತಾರೆ, ಮೌಂಟೇನ್ ಹಿಡಿದ್ಮೇಲೆ ಗುಂಡ, ಆ ಗುಂಡ ಅವೆಲ್ಲ ಒಂದೇ ಟೈಮಿನ. ಅವಾಗ ಈ ಕರಡಿ ಇನ್ನೂ ಚಿಕ್ಕ ಹುಡುಗ, ಅವಾಗ ಸ್ವಲ್ಪ ಹಿಂಡಿನ ಜೊತೆ ಇರ್ತಿರುತ್ತೆ, ಅದು ಸ್ವಲ್ಪ ಮರಿ ಸ್ವಭಾವದ್ದು, ಅಷ್ಟೇನು ದೊಡ್ಡದಾಗಿರಲ್ಲ. ಒಂದು ಹತ್ತು ವರ್ಷದಿಂದ ಅಂದ್ರೆ ಲೆಕ್ಕಕ್ಕೆ ಕರಡಿ, ಇಪ್ಪತ್ತು ವರ್ಷದ ಆನೆ, ಅವಾಗ ಗುಂಪೊಳಗಡೆನೆ ಇರುತ್ತೆ. ಆಮೇಲೆ ಇದು ಕ್ಯಾಪ್ಚರ್ ಅದೇ ಸ್ಟಾರ್ಟ್ ಆದ್ಮೇಲೆ ಮೌಂಟೇನ್ನು ಮತ್ತೆ ಈ ಗುಂಡ, ಇನ್ನೊಂದಾನೆ ನಮಗೆ ವಲಸೆ ಬರುತ್ತೆ ಆ ಟೈಮಲ್ಲಿ, ತುಂಬಾ ಡೀಪ್ ಕೋರೆ, ಡೀಪ್ ಕೋರೆ ಬರುತ್ತೆ. ಅವಾಗ್ಲೂ ಒಂದ್ಸಲ ನಮ್ಮ ಹೊಳೆ ಭಾಗದಲ್ಲಿ ಹೋಗ್ಬೇಕಾದ್ರೆ ಅಪ್ಪಗೆ ಹೇಳ್ತೀನಿ, ಅಪ್ಪ ತುಂಬಾ ಉದ್ದುದ್ ಕೋರೆ ಬಂದಿದೆ, ಯಾವ್ದಿದಾನೆ ಅಂತ. ಓ ಹೊಸ್ತಿರ್ಬೇಕು ಕಣ.